ಹೊನ್ನಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಪೂರ್ಣಿಮಾ ಗಾಯಕ್ವಾಡ್. ಸ್ವಾತಂತ್ರ್ಯೋತ್ಸವ ಹಿನ್ನೆಲೆಯಲ್ಲಿ ವಿಜಯಪುರದಲ್ಲಿ ಬಿಜೆಪಿ ಕಾರ್ಯಕರ್ತರ ನೇತೃತ್ವದಲ್ಲಿ ಹರ್ ಘರ್ ತಿರಂಗಾ ಯಾತ್ರೆ ಪ್ರಯುಕ್ತ ಬೈಕ್ ರ್ಯಾಲಿ ನಡೆಸಿದರು. ಬಿಜೆಪಿಯ ನೂರಾರು ಕಾರ್ಯಕರ್ತರು ಕೈಯಲ್ಲಿ ತ್ರಿವರ್ಣ ಧ್ವಜ ಹಿಡಿದು ಭಾರತ ದೇಶಭಕ್ತಿ ಪ್ರತೀಕವಾದ ಘೋಷಣೆಗಳನ್ನು ಕೂಗಿ ಉತ್ಸಾಹದಿಂದ ರ್ಯಾಲಿಯಲ್ಲಿ ಭಾಗವಹಿಸಿದರು. ಸಂಸದ ರಮೇಶ್ ಜಿಗಜಿಣಗಿ ಸೇರಿದಂತೆ ಅನೇಕ ನಾಯಕರು ಬೈಕ್ ಮೇಲೆ ಸಂಚರಿಸಿದರು. ಮಾಜಿ ಸಚಿವ ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ ಮೊದಲಾದ ನಾಯಕರು ಸ್ವತಃ ಬೈಕ್ ಚಲಾಯಿಸಿ ಯುವಕರಲ್ಲಿ ಉತ್ಸಾಹ ತುಂಬಿದರು. ನಗರದ ಅಥಣಿ ರಸ್ತೆಯಲ್ಲಿರುವ ಸೆಟ್ಲೈಟ್ ಬಸ್ ನಿಲ್ದಾಣದಿಂದ ಆರಂಭಗೊಂಡ ಶಿವಾಜಿ ವೃತ್ತ, ಮುಲ್ಕೆ ಮೈದಾನ್ ತೋಪು, ಉಪ್ಲಿ ಬುರ್ಜ್, ಅಣ್ಣಾ ಇಡ್ಲಿ ಗಾಂಧಿ ವೃತ್ತ ಮಾರ್ಗವಾಗಿ ಬಸವೇಶ್ವರ ವೃತ್ತ, ಡಾಕ್ಟರ್ ಅಂಬೇಡ್ಕರ್ ವೃತ್ತ ಮಾರ್ಗವಾಗಿ ಸಂಚರಿಸಿ ಪುನಃ ಶ್ರೀ ಶಿವಾಜಿ ವೃತ್ತಕ್ಕೆ ತಲುಪಿಸಿ ಮುಕ್ತಾಯಗೊಳಿಸಿದರು. ರ್ಯಾಲಿಗೆ ಚಾಲನೆ ನೀಡಿದ ಸಂಸದ ರಮೇಶ್ ಜಿಗಜಿಣಗಿ ಅವರು ಮಾತನಾಡಿದರು. ದೇಶದ ಸ್ವಾತಂತ್ರ್ಯಕ್ಕಾಗಿ ವೀರ ಸಾವರ್ಕರ್ ಸೇರಿದಂತೆ ಅನೇಕ ಮಹನೀಯರು ತಮ್ಮ ಜೀವನವನ್ನೇ ಮುಡಿಪಾಗಿಸಿದ್ದರು. ಕಠಿಣಾತಿ ಕಠಿಣ ಜೈಲು ಶಿಕ್ಷೆ ಅನುಭವಿಸಿದರು. ಅವರೆಲ್ಲರ ತ್ಯಾಗದ ಫಲವಾಗಿ ಇಂದು ನಾವು ಸ್ವಾತಂತ್ರ್ಯವನ್ನು ಅನುಭವಿಸುತ್ತಿದ್ದೇವೆ. ದೇಶಭಕ್ತಿ ಎನ್ನುವುದು ನಮ್ಮ ಉಸಿರಾಗಬೇಕು. ದೇಶಭಕ್ತಿ ಜಾಗೃತಿಗಾಗಿ ಹರ್ ಘರ್ ತಿರಂಗ ಎನ್ನುವ ಕಾರ್ಯಕ್ರಮ ಇಡೀ ಭಾರತೀಯರ ಮನೆ ಗೆದ್ದಿದೆ ಎಂದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಗುರುಲಿಂಗಪ್ಪ ಅಂಗಡಿ, ಮಾಜಿ ಸಚಿವ ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ, ಪ್ರಮುಖರಾದ ಭೀಮಾಶಂಕರ್ ಹತನೂರ್, ಡಾಕ್ಟರ್ ಸುರೇಶ್ ಬಿರಾದಾರ್, ಚಂದ್ರಶೇಖರ್ ಕವಟಗಿ, ಉಮೇಶ್ ಕೋಳ್ಕರ್ ಇನ್ನೂ ಹೆಚ್ಚಿನ ಮುಖಂಡರು ಪಾಲ್ಗೊಂಡಿದ್ದರು. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನಕಿರಣ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
माता की वंदे मातरम, वंदे मातरम, वंदे मातरम, हर घर हर घर।
वंदे हर घर, हर घर, हर घर, हर घर। बोलो भारत माता की। ಅದಕ್ಕೆ ನಾವು ಸ್ವಲ್ಪ ತಿರ್ಗ್ಸಂಗೆ.
ರೋಡ್ ಸರ್ ಇಲ್ಲಿದ್ದಾರೆ. ಇಲ್ಲಿ ಸ್ಟಾರ್ಟ್ ಸರ್, ಗೋದಾವರಿ ಸ್ಟಾರ್ಟ್
ಎಲ್ಲಿ
ಇಲ್ಲಿಗೆ ಸರ್.
ವಾಪಸ್
ಗಾಂಧಿ ಚೌಕು, ಹುಲಿ ಬುರ್ಜು, ಸಿದ್ದೇಶ್ವರ ಗುಡಿ, ಅಂಬೇಡ್ಕರ್ ಸರ್ಕಲ್ ಇಲ್ಲಿಗೆ ಸರ್.
ಇವತ್ತು ನಾವೆಲ್ಲ ನಮ್ಮ ಕಾರ್ಯಕರ್ತರು, ಬೇರೆ ಬೇರೆ ಹಿರಿಯರು, ದೇಶ ಪ್ರೇಮಿಗಳು ಎಲ್ಲರೂ ಸೇರಿಕೊಂಡು ಇವತ್ತು ತಿರಂಗ ಯಾತ್ರೆಯನ್ನ ಮಾಡಬೇಕು ಅಂತೇಳಿ ನಾವೆಲ್ಲರೂ ತೀರ್ಮಾನ ಮಾಡಿ ಇವತ್ತು ಈ ಚೌಕದಿಂದ ಪ್ರಾರಂಭ ಆಗಿ ಸಿದ್ದೇಶ್ವರ ಗುಡಿ, ಆಮೇಲೆ ನಮ್ಮ ಅಂಬೇಡ್ಕರ್ ಸರ್ಕಲ್ಲು, ಶಿವಾಜಿ ಸರ್ಕಲ್ಲು ಇವೆಲ್ಲವನ್ನು ಮುಗಿಸ್ಕೊಂಡು ಪುನಃ ಇಲ್ಲಿಗೆ ಬಂದು ಮುಕ್ತಾಯ ಆಗ್ತದ ಅಂತೇಳಿ ನಾ ಈ ಸಂದರ್ಭದಾಗ ಹೇಳ್ತೀನಿ. ಆಮೇಲೆ 14ನೇ ತಾರೀಕಿನ ದಿನ ಕರಾಳ ದಿನಾಚರಣೆಯನ್ನು ಆಚರಿಸಬೇಕು ಅಂತೇಳಿ ಅದನ್ನು ಕೂಡ ನಾವು ಪಕ್ಷದವರು ನಾವು ನಿರ್ವಹಣೆ ಮಾಡಿದೆವು, ಅದನ್ನು ನಾವು ಮಾಡ್ತೇವೆ. ಅದು ಆಮೇಲೆ
ಸರ್ ಹೇಳ್ರಿ ಮತ್ತೆ ಹೊಂಟ್ರಿ.
ಅವನಿಗೆ ಯಾವ ಎಂಥ ಲೀಡರ್ ನನಗೆ ಅರ್ಥ ಆಗಲ್ಲ. ಅವ್ರ ತಂದೆ, ಅವ್ರ ಅಜ್ಜಿ ಎಂಥ ಒಳ್ಳೆ ಜನ ಲೀಡರ್ ಇದ್ರು. ಇದು ತಲೆ ಇಲ್ಲದ ಲೀಡರ್ ಅದ ನೀವ ದೇಶದಾಗ. ಇವನು ಹ್ಯಾಂಗ ಇವು ವಿರೋಧ ಪಕ್ಷದ ನಾಯಕರು ಮಾಡಿರೋ ದೇವ್ರಿಗೆ ಗೊತ್ತಪ್ಪ. ನಾವು ನೋಡ್ತೇವೆ, ನಮ್ಮ ಮುಂದೆ ನಾವು ದಿನ ಪಾರ್ಲಿಮೆಂಟ್ನಾಗ ಇರ್ತೇವೆ. ಈ ಸಣ್ಣ ಹುಚ್ಚು ಹುಡುಗ ಅಲ್ಲ ರೀ, ಒಬ್ಬ ದೇಶದ ಹಿಂದಿನ ಪ್ರಧಾನಮಂತ್ರಿ ಮನೆತನದವರು 75 ವರ್ಷ ಆದವರು, ಇವನಿಗೆ ಡ್ರೆಸ್ಸಿನ ಕೋಡ್ ಸಹಿತ ಅವನಿಗೆ ತಲೆಯಾಗಿಲ್ಲ.
ನೋಡ್ರಿ. ಹಲೋ ಹಲೋ ಸರ್, ಹೇಳ್ರಿ.
ಒಂದು ಅಂಗಿ ಅಂಕಳ ಕಾಣಿಸಂಗ ಅಂಗಿ ತೊಟ್ಕೊಂಡ್ ಬರ್ತಾನ, ನಾಚಿಕೆ ಆಗೋದಿಲ್ಲ ಇವನು.
ಏನಾಗಿಲ್ಲ ಸರ್, ಏನು ಬೈಟ್ ತಗೋತೀನಿ.
ಇವನ್ ರಾಜೀವ್ ಗಾಂಧಿನ? ಇವನು ಯಾವ ಗಾಂಧಿ? ಇವನು ಗಾಂಧಿ ಮನೆತನಕ್ಕೆ ಅವಮಾನ ತರ್ತಕ್ಕಂಥ ವ್ಯಕ್ತಿ ಅಂತ ಒಂದು ಒಳ್ಳೆಯ ಕುಟುಂಬದಲ್ಲಿ ಹುಟ್ಟಾನ ಅಂತ ಹೇಳಿ ನಾನು ಅವನ ಬಗ್ಗೆ ನಾನು ಖಂಡನೆ ಮಾಡ್ತೀನಿ.
ಧರ್ಮಸ್ಥಳ SIT ಹೋಗಿದೆ, ಏನು ಸಿಗ್ತಾ ಇಲ್ಲ, ಅಲ್ಲಿ ಸುಮ್ಮನೆ ಆರೋಪಗಳು ಮಾಡ್ತಾ ಇದ್ದಾರೆ.
ಏನೇ ಸಿಗ್ತದೆ
ನೋಡ್ರಿ, ಅದು ಏನ್ ರಾಜಕಾರಣ ಅದೋ ಏನೋ ಗೊತ್ತಿಲ್ಲ. ಒಟ್ಟಾರೆ ನಾನು ನೋಡಿದ್ದೀನಿ, ಅದನ್ನು ನಿಮ್ಮ ಟಿವಿನಲ್ಲಿ ನೋಡಿದ್ದೀನಿ. ಇದು ಯಾರೋ ಒಂದು ಅವರ ಹೆಸರಿಗೆ ಧಕ್ಕೆ ತರ್ತಕ್ಕಂಥ ಕೆಲಸ ಮಾಡ್ತಾರ ಅಂತೇಳಿ ನಮಗೂ ಅನಿಸ್ತಾ ಇದೆಯಪ್ಪ ಅಟ್ಟೆ. ಅದು ಬಿಟ್ಟರೆ ನಾ ಏನು ಹೇಳೋದು.
ಇವತ್ತು ಬೆಂಗಳೂರಿಗೆ ನರೇಂದ್ರ ಮೋದಿ ಅವರು ಬಂದಿದ್ದಾರೆ.
ರೋಡ್ ಸರ್ ಇಲ್ಲಿದ್ದಾರೆ. ಇಲ್ಲಿ ಸ್ಟಾರ್ಟ್ ಸರ್, ಗೋದಾವರಿ ಸ್ಟಾರ್ಟ್
ಎಲ್ಲಿ
ಇಲ್ಲಿಗೆ ಸರ್.
ವಾಪಸ್
ಗಾಂಧಿ ಚೌಕು, ಹುಲಿ ಬುರ್ಜು, ಸಿದ್ದೇಶ್ವರ ಗುಡಿ, ಅಂಬೇಡ್ಕರ್ ಸರ್ಕಲ್ ಇಲ್ಲಿಗೆ ಸರ್.
ಇವತ್ತು ನಾವೆಲ್ಲ ನಮ್ಮ ಕಾರ್ಯಕರ್ತರು, ಬೇರೆ ಬೇರೆ ಹಿರಿಯರು, ದೇಶ ಪ್ರೇಮಿಗಳು ಎಲ್ಲರೂ ಸೇರಿಕೊಂಡು ಇವತ್ತು ತಿರಂಗ ಯಾತ್ರೆಯನ್ನ ಮಾಡಬೇಕು ಅಂತೇಳಿ ನಾವೆಲ್ಲರೂ ತೀರ್ಮಾನ ಮಾಡಿ ಇವತ್ತು ಈ ಚೌಕದಿಂದ ಪ್ರಾರಂಭ ಆಗಿ ಸಿದ್ದೇಶ್ವರ ಗುಡಿ, ಆಮೇಲೆ ನಮ್ಮ ಅಂಬೇಡ್ಕರ್ ಸರ್ಕಲ್ಲು, ಶಿವಾಜಿ ಸರ್ಕಲ್ಲು ಇವೆಲ್ಲವನ್ನು ಮುಗಿಸ್ಕೊಂಡು ಪುನಃ ಇಲ್ಲಿಗೆ ಬಂದು ಮುಕ್ತಾಯ ಆಗ್ತದ ಅಂತೇಳಿ ನಾ ಈ ಸಂದರ್ಭದಾಗ ಹೇಳ್ತೀನಿ. ಆಮೇಲೆ 14ನೇ ತಾರೀಕಿನ ದಿನ ಕರಾಳ ದಿನಾಚರಣೆಯನ್ನು ಆಚರಿಸಬೇಕು ಅಂತೇಳಿ ಅದನ್ನು ಕೂಡ ನಾವು ಪಕ್ಷದವರು ನಾವು ನಿರ್ವಹಣೆ ಮಾಡಿದೆವು, ಅದನ್ನು ನಾವು ಮಾಡ್ತೇವೆ.
ಈಗ
ಅದು ಆಮೇಲೆ.
ಮತಗಳತನ ಆಗ್ಯದ ಅಂತೇಳಿ ಲೋಕಸಭಾ ಚುನಾವಣೆ.
ಅವನಿಗೆ ಯಾವ ಎಂಥ ಲೀಡರ್ ನನಗೆ ಅರ್ಥ ಆಗಲ್ಲ. ಅವ್ರ ತಂದೆ, ಅವ್ರ ಅಜ್ಜಿ ಎಂಥ ಒಳ್ಳೆ ಜನ ಲೀಡರ್ ಇದ್ರು. ಇದು ತಲೆ ಇಲ್ಲದ ಲೀಡರ್ ಅದ ನೀವ ದೇಶದಾಗ. ಇವನಿಗೆ ಹ್ಯಾಂಗ ಇವ್ ವಿರೋಧ ಪಕ್ಷದ ನಾಯಕರು ಮಾಡಿರೋ ದೇವ್ರಿಗೆ ಗೊತ್ತಪ್ಪ. ನಾವು ನೋಡ್ತೇವೆ, ನಮ್ಮ ಮುಂದೆ ನಾವು ದಿನ ಪಾರ್ಲಿಮೆಂಟ್ನಾಗ ಇರ್ತೇವೆ. ಈ ಸಣ್ಣ ಹುಚ್ಚು ಹುಡುಗ ಅಲ್ಲ ರೀ, ಒಬ್ಬ ದೇಶದ ಹಿಂದಿನ ಪ್ರಧಾನಮಂತ್ರಿ ಮನೆತನದವರು 75 ವರ್ಷ ಆದವರು. ಇವನಿಗೆ ಡ್ರೆಸ್ಸಿನ ಕೋಡ್ ಸಹಿತ ಇವನಿಗೆ ಅವನಿಗೆ ತಲೆಯಾಗಿಲ್ಲ. ಒಂದ್ ಅಂಗಿ ಹಂಕಳ ಕಾಣಿಸಂಗ ಅಂಗಿ ತೊಟ್ಕೊಂಡ್ ಬರ್ತಾನ, ನಾಚಿಕೆ ಆಗೋದಿಲ್ಲ ಇವನಿಗೆ. ಇವನ್ ರಾಜೀವ್ ಗಾಂಧಿನ? ಇವನ್ ಯಾವ ಗಾಂಧಿ? ಇವನು ಗಾಂಧಿ ಮನೆತನಕ್ಕೆ ಅವಮಾನ ತರ್ತಕ್ಕಂಥ ವ್ಯಕ್ತಿ. ಅಂತ ಒಂದು ಒಳ್ಳೆಯ ಕುಟುಂಬದಲ್ಲಿ ಹುಟ್ಟ್ಯಾನ ಅಂತ ಹೇಳಿ ನಾನು ಅವನ ಬಗ್ಗೆ ನಾನು ಖಂಡನೆ ಮಾಡ್ತೀನಿ.
ಏನೇ ಸಿಗ್ತದೆ ತಲೆ ಬರೋಣ.
ನೋಡ್ರಿ, ಅದು ಏನ್ ರಾಜಕಾರಣ ಅದೋ ಏನೋ ಗೊತ್ತಿಲ್ಲ. ಒಟ್ಟಾರೆ ನಾನು ನೋಡಿದ್ದೀನಿ, ಅದನ್ನ ನಿಮ್ಮ ಟಿವಿನಲ್ಲಿ ನೋಡಿದ್ದೀನಿ. ಇದು ಯಾರೋ ಒಂದು ಅವರ ಹೆಸರಿಗೆ ಧಕ್ಕೆ ತರ್ತಕ್ಕಂಥ ಕೆಲಸ ಮಾಡ್ತಾರ ಅಂತೇಳಿ ನಮಗೂ ಅನಿಸ್ತಾ ಇದೆಯಪ್ಪ ಅಷ್ಟೇ. ಅದು ಬಿಟ್ಟರೆ ನಾ ಏನು ಹೇಳೋದು.
ಇವತ್ತು ಬೆಂಗಳೂರಿಗೆ ನರೇಂದ್ರ ಮೋದಿ ಅವರು ಬಂದಿದ್ದಾರೆ.